ಮಂಡ್ಯ ಲೋಕಸಭಾ ಚುನಾವಣಾ ಅಖಾಡ ಭಾರಿ ರಂಗೇರ್ತಾ ಇದೆ. ಬಿಜೆಪಿ ಟಿಕೆಟ್ ನನಗೆ ಸಿಗುತ್ತೆ ಅಂತ ಸಂಸದೆ ಸುಮಲತಾ ಹೇಳಿರೋದು. ನನಗೆ ಯಾವುದೇ ಡೌಟ್ ಇಲ್ಲ, ಬಿಜೆಪಿ ಟಿಕೆಟ್ ಸಿಗುತ್ತೆ ಅಂತಿದ್ದಾರೆ. ಪರೋಕ್ಷವಾಗಿ ಮೂಲಕ ದಳಪತಿಗಳಿಗೆ ಸುಮಲತಾ ಟಾಂಗ್ ಕೊಡ್ತಾ ಇದ್ದಾರೆ. ಮಂಡ್ಯ ಬಿಜೆಪಿ ಅಭ್ಯರ್ಥಿ ನಾನೇ ಅಂತಿದ್ದಾರೆ ಸಂಸದೆ ಸುಮಲತಾ. ನಾನು ಕಳೆದ ಐದು ವರ್ಷಗಳಿಂದ ಬಿಜೆಪಿಗೆ ಬೆಂಬಲ ಕೊಟ್ಟಿದ್ದೇನೆ, ವಿಧಾನಸಭಾ ಚುನಾವಣೆಯಲ್ಲೂ ಬಿಜೆಪಿಯನ್ನ ಬೆಂಬಲಿಸಿದ್ದೇನೆ, ಹೀಗಾಗಿ ಮಂಡ್ಯ ಬಿಜೆಪಿ ಟಿಕೆಟ್ ನನಗೆ ಅಂತಿದ್ದಾರೆ ಸುಮಲತಾ. ಸುಮಲತಾರ ಹೇಳಿಕೆ ಮತ್ತಷ್ಟು ರಂಗೇರಿಸ್ತಾ ಇದೆ ಮಂಡ್ಯ ಲೋಕಸಭಾ ಚುನಾವಣಾ ಅಖಾಡವನ್ನು. ಪರೋಕ್ಷವಾಗಿ ದಳಪತಿಗಳಿಗೂ ಈ ಮೂಲಕ ಸುಮಲತಾ ಟಾಂಗ್ ಕೊಡ್ತಾ ಇದ್ದಾರೆ. ಇನ್ನೂ ಸೀಟು ಹಂಚಿಕೆಯಾಗಿಲ್ಲ, ಟಿಕೆಟ್ ಯಾರಿಗೆ ಅನ್ನೋದು ಫೈನಲ್ ಆಗಿಲ್ಲ. ಆದರೆ ಮಂಡ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಭಾರಿ ಕುತೂಹಲ ಇರುವಂತದ್ದು. ಮೈತ್ರಿ ಅಭ್ಯರ್ಥಿಯಾಗಿ ಯಾರು ಕಣಕ್ಕಿಳಿತಾರೆ ಎನ್ನುವಂತಹ ಕುತೂಹಲದ ನಡುವೆ ಸುಮಲತಾರ ಈ ಹೇಳಿಕೆ ಇನ್ನಷ್ಟು ರೋಚಕತೆಯನ್ನು ಮೂಡಿಸ್ತಾ ಇದೆ.
ನಮ್ಮೆಲ್ರಿಗೂ ಅನುಕೂಲ ಆಗತ್ತೆ, ನಾವೂ ಸಪೋರ್ಟ್ ಮಾಡ್ತೀವಿ ಅಂದ್ರು. ಆದ್ರೆ ಎಲ್ರೂ ಹೇಳಿದಿಷ್ಟೇ, ನೀವು ನಿಮ್ಮ ಇದರ ನಿಮ್ಮನ್ನ ನಂಬ್ಕೊಂಡು ನಾವಿದ್ವಿ, ನೀವು ಮಂಡ್ಯವನ್ನ ಮಾತ್ರ ಬಿಡಬಾರದು.
ಸಾಕಷ್ಟು ಡೌಟ್ ಇದೆ ಮೇಡಮ್, ಟಿಕೆಟ್ ಸಿಗುತ್ತೋ ಇಲ್ವೋ, ಮೇಡಮ್ ಏನ್ ಮಾಡ್ತಾರೆ, ಏನ್ ಧೈರ್ಯ ಹೇಳ್ತಾರೆ ಮೇಡಮ್?
ಅಲ್ಲ, ಡೌಟ್ ನಿಮ್ಮಲ್ಲಿದೆ, ನನಗೆ ಇಲ್ಲ.
ಕಾರ್ಯಕರ್ತರು ನಮಗೂ ನಿಮಗಿಲ್ಲ, ನಮಗೂ ನಮಗೂ ಇದೆ, ಕಾರ್ಯಕರ್ತರಿಗೂ ಇದೆ,
ಅಂದ್ರೆ ಬಿಜೆಪಿ ಟಿಕೆಟ್ ಸಿಗುತ್ತೆ ಅನ್ನೋಂತ ಈಗಲೂ ನಿರೀಕ್ಷೆ ಇದೆ ಮೇಡಮ್ ತಮಗೆ?
ಅಲ್ಲ, ಬಿಜೆಪಿ ಟಿಕೆಟ್ ಸಿಗುತ್ತೆ ಅನ್ನೋದ್ರಲ್ಲಿ ಡೌಟ್ ಇಲ್ಲ, ಬಟ್ ಬಿಜೆಪಿ ಮಂಡ್ಯವನ್ನು ಉಳಿಸ್ಕೋಬೇಕು ಅನ್ನೋದು ನನ್ನ ಹೋರಾಟ.
ಕಾರ್ಯಕರ್ತರಿಗೂ ಇದೆ.
ಅದೇ ಮಂಡ್ಯ ಸಿಗ ಬಿಜೆಪಿ ಟಿಕೆಟ್ ಸಿಗುತ್ತೆ ಅನ್ನೋದು ಈಗಲೂ ನಿರೀಕ್ಷೆಯಲ್ಲಿ ಇದ್ದೀರಾ?
ನನಗ್ ವಿಶ್ವಾಸ ಇದೆ, ನನಗ್ ವಿಶ್ವಾಸ ಇದೆ.
ಯಾವ ಕಾರಣಕ್ಕೆ ಮೇಡಮ್?
ನೋಡಿ, ಹೇಳ್ತೀನಿ ಯಾವ ಕಾರಣಕ್ಕೆ ಅಂದ್ರೆ, ಅವರು ಲಾಸ್ಟ್ ಎಲೆಕ್ಷನ್ ಇಂದಾನು ನನ್ನನ್ನ ಸಪೋರ್ಟ್ ಮಾಡಿದವ್ರೆ. ನಾನು ಈ ಐದು ವರ್ಷಗಳು ಪಾರ್ಲಿಮೆಂಟ್ ಅಲ್ಲಿರ್ಲಿ, ಬೇರೆ ಬೇರೆ ಇಶ್ಯೂಸ್, ವೋಟಿಂಗ್, ಬಿಲ್ಲುಗಳ ವಿಷಯದಲ್ಲಿ ಬಂದ್ರೆ ನಾನು ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಸಪೋರ್ಟ್ ಕೊಟ್ಟಿದ್ದೀನಿ. ಜೊತೆಗೆ ಕಳೆದ ಅಸೆಂಬ್ಲಿ ಎಲೆಕ್ಷನ್ ಅಲ್ಲೂ ನಾನು ಬಹಿರಂಗವಾಗಿ ಅವರಿಗೆ ಬಾಹ್ಯ ಬೆಂಬಲವನ್ನ ಕೊಟ್ಟಿದ್ದೀನಿ.
ಆ ಸಂದರ್ಭದಲ್ಲಿ ಜೆಡಿಎಸ್ ಜೊತೆ ಮೈತ್ರಿ ಇರ್ಲಿಲ್ಲಲ್ಲ ಮೇಡಮ್?
ಅಲ್ಲ, ಈಗ ಅವ್ರ ಜೊತೆಲಿ ಮೈತ್ರಿ ಆದ್ರೆ ನನ್ನ ಜೊತೆಲಿ ಏನು ಶತ್ರುತ್ವ ಆಗತ್ತೆ ಅಂತನಾ?
ಅಲ್ಲ, ಆ ಸಂದರ್ಭದಲ್ಲಿ.
ಇಲ್ಲ ತಾನೆ. ಅಲ್ಲಲ್ಲ, ಈಗ ಅವ್ರು ಯಾವ ರೀತಿ ಎನ್ ಡಿ ಎ ಪಾರ್ಟ್ ಆದ್ರು ನಾನು ಎನ್ ಡಿ ಎನೆ, ಯಾಕೆಂದ್ರೆ ನಾನು ಸಪೋರ್ಟ್ ಕೊಟ್ಟಿದ್ದೀನಿ. So I am also part of N D A. ಇದ್ರಲ್ಲಾದ್ರೆ ನಮ್ಮೆಲ್ರಿಗೂ ಅನುಕೂಲ.
ಎಸ್, ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಪಡೆಯೋಣ. ನಮ್ಮ ರಿಪೋರ್ಟರ್ ನಂದನ್ ಈಗ ಸಂಪರ್ಕದಲ್ಲಿದ್ದಾರೆ. ನಂದನ್, ಪದೇ ಪದೇ ಸುಮಲತಾರ ಈ ಕಾನ್ಫಿಡೆನ್ಸ್ ನೋಡ್ತಾ ಹೋದ್ರೆ ಬಿಜೆಪಿ ಟಿಕೆಟ್ ನನಗೇ ಸಿಗುತ್ತೆ ಅಂತ ಮತ್ತೆ ಮತ್ತೆ ಸುಮಲತಾ ಪುನರುಚ್ಚರಿಸ್ತಾ ಇರೋದನ್ನ ಗಮನಿಸ್ತಾ ಹೋದ್ರೆ ಅವರ ಹೇಳಿಕೆಗಳು ದಳಪತಿಗಳಿಗೆ ಟಾಂಗ್ ಆಗಿನ ಅಥವಾ ಅಷ್ಟು ಕಾನ್ಫಿಡೆನ್ಸ್ ಮೂಡ್ತಾ ಇದೆಯಾ, ಅವರಿಗೆ ಟಿಕೆಟ್ ಸಿಕ್ಕೇ ಸಿಗುತ್ತೆ ಅನ್ನೋದ್ರ ಬಗ್ಗೆ ಮಂಡ್ಯದಲ್ಲಿ ಯಾವ ರೀತಿಯಾದಂತಹ ಬೆಳವಣಿಗೆಗಳು ಕಂಡು ಬರ್ತಾ ಇದೆ?
ಪ್ರತಿಮಾ, ಮೈತ್ರಿ ಟಿಕೆಟ್ ವಿಚಾರವಾಗಿ ಸಾಕಷ್ಟು ಕುತೂಹಲ ಇದೆ. ದಿನದಿಂದ ದಿನಕ್ಕೂ ಕೂಡ ಆ ಕುತೂಹಲ ಹೆಚ್ಚಾಗ್ತಾ ಇದೆ. ಜೆಡಿಎಸ್ ಬಿಜೆಪಿ ನಡುವೆ ಮಂಡ್ಯ ಕ್ಷೇತ್ರವನ್ನ ಉಳಿಸ್ಕೊಳ್ಳೋದಕ್ಕೆ ಆ ಒಂದಷ್ಟು ಶತಾಯಗತಾಯ ಪ್ರಯತ್ನಗಳು ಕೂಡ ಆಗ್ತಾ ಇದೆ. ಈ ಮಧ್ಯೆ ಹಾಲಿ ಸಂಸದೆ ಸುಮಲತಾ ಕೂಡ ಬಿಜೆಪಿ ಟಿಕೆಟ್ಗಾಗಿ ಪಟ್ಟಿಡ್ದ ಪಟ್ಟಿಡಿರ್ತಕ್ಕಂಥದ್ದು. ಅಂದ್ರೆ ದಳಪತಿಗಳ ಕೋಟೆಯಲ್ಲಿ ನಾನೇ ಅಭ್ಯರ್ಥಿ ಆಗ್ತೀನಿ ಅನ್ನುವಂತ ವಿಶ್ವಾಸದ ಮಾತುಗಳನ್ನ ಪದೇ ಪದೇ ಹೇಳ್ತಾ ಇರ್ತಕ್ಕಂಥದ್ದು. ನಿನ್ನೆ ಅಷ್ಟೇ ಬೆಂಗಳೂರಿನ ತಮ್ಮ ನಿವಾಸದಲ್ಲಿ ಹಿತೈಷಿಗಳು ಬೆಂಬಲಿಗರ ಸಭೆಯನ್ನ ನಡೆಸಿ ಅಭಿಪ್ರಾಯವನ್ನ ಸಂಗ್ರಹ ಮಾಡಿದ್ರು. ಬಹುತೇಕ ಆ ಮುಖಂಡರುಗಳು ನೀವು ಬಿಜೆಪಿಯಿಂದ ಅಭ್ಯರ್ಥಿ ಆಗುವ ಆಗಿ ಅನ್ನುವಂತಹ ಒಂದು ಸಲಹೆಯನ್ನೇ ಕೂಡ ಕೊಟ್ಟರು. ಇವತ್ತು ಕೂಡ ಮಾಧ್ಯಮಗಳ ಜೊತೆ ಮಾತನಾಡ್ತಾ ಬಿಜೆಪಿ ಟಿಕೆಟ್ ಸಿಗೋದ್ರಲ್ಲಿ ನನಗೆ ಯಾವುದೇ ಡೌಟ್ ಇಲ್ಲ, ನನಗೆ ಬಿಜೆಪಿ ಟಿಕೆಟ್ ಸಿಕ್ಕೇ ಸಿಗುತ್ತೆ ಅನ್ನುವಂತಹ ವಿಶ್ವಾಸದ ಮಾತುಗಳನ್ನ ಆಡಿರ್ತಕ್ಕಂಥದ್ದು. ಅದಕ್ಕೆ ಕಾರಣಗಳನ್ನು ಕೂಡ ಕೊಟ್ಟಿದ್ದಾರೆ. ಅಂದ್ರೆ ಜೆಡಿಎಸ್ ಯಾವ ರೀತಿ ಎನ್ ಡಿ ಎ ಪಾರ್ಟ್ ಆಗಿದೆಯೋ ನಾನು ಅದೇ ರೀತಿ ಜೆಡಿಎಸ್ ಬಿಜೆಪಿಗೆ ಒಂದು ಬೆಂಬಲವನ್ನ ಕೊಟ್ಟಿದ್ದೆ. ನಾನು ಕೂಡ ಎನ್ ಡಿ ಎ ಆದ ಭಾಗ ಆಗಿದ್ದೀನಿ. ಮಹಿಳಾ ಮೀಸಲಾತಿಯನ್ನ ತಂದಿದ್ದು ಮೋದಿ ಸರ್ಕಾರ. ಆ ಕಾರಣಕ್ಕಾಗಿ ಮಂಡ್ಯದಲ್ಲಿ ಬಿಜೆಪಿಗೆ ಒಂದೊಳ್ಳೆ ಆ ಒಂದು ಬೆಳವಣಿಗೆ ಇದೆ, ಪಕ್ಷ ಸಂಘಟನೆಗೆ ಅವಕಾಶ ಇದೆ. ಇಂತಹ ಸಂದರ್ಭದಲ್ಲಿ ಮಂಡ್ಯವನ್ನ ಬಿಜೆಪಿ ಉಳಿಸ್ಕೊಳ್ಳುತ್ತೆ, ನನಗೆ ಟಿಕೆಟ್ ಸಿಗುತ್ತೆ ಅನ್ನುವಂತ ವಿಶ್ವಾಸ ಇದೆ, ನನಗೆ ಅದರಲ್ಲಿ ಯಾವುದೇ ಡೌಟ್ ಇಲ್ಲ ಅನ್ನುವಂತ ಕಾನ್ಫಿಡೆನ್ಸ್ ಮಾತುಗಳನ್ನ ಅವರು ಹೇಳ್ತಾ ಬಂದಿರತಕ್ಕಂಥದ್ದು. ಆ ಮೂಲಕ ದಳಪತಿಗಳಿಗೆ ಟಕ್ಕರ್ ಕೊಡುವಂತ ಕೆಲಸಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಜೆಡಿಎಸ್ ಕೂಡ ಆ ಪ್ರಯತ್ನ ಮಾಡ್ತಾ ಇದೆ, ಮಂಡ್ಯವನ್ನ ಅಂದ್ರೆ ನಾಲ್ಕು ಕ್ಷೇತ್ರಗಳಲ್ಲಿ ಮಂಡ್ಯವು ಒಂದಾಗಿರ್ಬೇಕು ಅನ್ನುವಂಥದ್ದು. ಈ ನಡುವೆ ಸುಮಲತಾ ಅವರ ಆ ವಿಶ್ವಾಸದ ಮಾತುಗಳಿಂದ ನಿಜಕ್ಕೂ ಕೂಡ ಜೆಡಿಎಸ್ಗೆ ಒಂದ್ ರೀತಿ ಆ ತಲೆನೋವಾಗಿರ್ತಕ್ಕಂಥದ್ದು. ಒಂದು ವೇಳೆ ಟಿಕೆಟ್ ಸಿಕ್ಕಿದ್ರೆ ನಾನು ಜೆಡಿಎಸ್ ವಿಶ್ವಾಸವನ್ನು ಕೂಡ ಕೇಳ್ತೀನಿ, ಮೈತ್ರಿ ದೃಷ್ಟಿಯಿಂದ ಅವರು ಕೂಡ ನನಗೆ ಬೆಂಬಲ ಕೊಡ್ತಾರೆ ಅನ್ನುವಂತ ಮಾತುಗಳನ್ನು ಸಹ ಸುಮಲತಾ ಅವರು ಆಡಿರ್ತಕ್ಕಂಥದ್ದು ಬಹಳಷ್ಟು ಆಶ್ಚರ್ಯಕ್ಕೆ ಕಾರಣ ಆಗ್ತಾ ಇರ್ತಕ್ಕಂಥದ್ದು. Pratima.
Thank you thank you Nandan ತಮ್ಮೆಲ್ಲ ಮಾಹಿತಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.